ವೀಕ್ಷಕರೇ ನಮಸ್ಕಾರ. ಈ ಹೊಸ ಸಂವತ್ಸರದ ಯುಗಾದಿ ಹಬ್ಬದ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಪರಮಾತ್ಮ ಸುಖ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ದಿನದ ವಿಡಿಯೋ ತುಲಾ ರಾಶಿ ಬಗ್ಗೆ ನಾವು ತಿಳಿದುಕೊಳ್ಳಿ ಪ್ರಯತ್ನ ಪಡೋಣ. ತುಲಾ ರಾಶಿ ಈ ವರ್ಷ ಗುರು ಮತ್ತೆ ಶನಿ ಈ ರಾಶಿಯವರಿಗೆ ಏನೆಲ್ಲ ಫಲನ ಕೊಡ್ತವೆ ಅನ್ನೋದನ್ನು ತಿಳ್ಕೊಳ್ಳೋ ಜೊತೆಗೆ ಏನಾದರೂ ಸಮಸ್ಯೆ ಇದ್ರೆ ಆ ಸಮಸ್ಯೆಗೆ ವಾಸ್ತುವಿನಿಂದ ಅಥವಾ ವೈದಿಕ ದೃಷ್ಟಿಕೋನದಿಂದ ಏನಾದರೂ ಉಪಾಯಗಳನ್ನ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ ಪ್ರಯತ್ನ ಮಾಡೋಣ. ಅದಕ್ಕೋಸ್ಕರ ನೀವು ಈ ವಿಡಿಯೋವನ್ನು ಕೊನೆವರೆಗೂ ತಪ್ಪದೇ ಆಗಿ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಬೇಕು. ಈ ವರ್ಷ ತುಲಾ ರಾಶಿಯವರಿಗೆ ಒಂದು ಕಿವಿ ಮಾತು ಅಂತಂದ್ರೆ, ನೀವು ಜೂನ್ ತಿಂಗಳು ಕಳೆಯುವ ತನಕ ಯಾವುದೇ ತರಹದ ಲವ್ ಸ್ಕ್ಯಾಂಡಲ್ನಲ್ಲಿ ಸಿಕ್ಕಿ ಬೀಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ತುಂಬ ಹುಷಾರಾಗಿರಬೇಕು. ಜೂನ್ ತನಕ ಯಾವುದೇ ತರಹದ ಹೊಸ ನಿವೇಶ ಅಂದರೆ ನ್ಯೂ ಇನ್ವೆಸ್ಟ್ಮೆಂಟ್ ಬೇಡ. ಸಮಯ ಸರಿ ಇಲ್ಲ, ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವಂಥ ಸಮಯ ಬಂದಿದೆ, ಗಮನ ಕೊಡಬೇಕಾಗತ್ತೆ. ಜೂನ್ ನಂತರ ಶುಭ ಸಮಯ ಶುರುವಾಗುತ್ತೆ. ಜಾಬ್ನಲ್ಲಿ ಪ್ರಮೋಷನ್ ಆಗ್ಬೋದು, ಜಾಬ್ ಚೇಂಜ್ ಮಾಡ್ತಾ ಇದ್ದೀರಾ ಅಂತ ವ್ಯಕ್ತಿಗಳಿಗೆ ಅದು ಸರಿಯಾದ ಸಮಯ ಇರುತ್ತೆ. ಇನ್ಕಮ್ ಹೆಚ್ಚಾಗುವಂಥ ಯೋಗವೂ ಸಹ ಬರ್ತಾ ಇದೆ. ಯಾರಾದರೂ ಬ್ಯಾಂಕ್ನಿಂದ ಲೋನಿಗೆ ಓಡಾಡ್ತಾ ಇದ್ದೀರಾ, ಲೋನ್ ಆಗ್ತಾ ಇಲ್ಲ ಅಂಥವ್ರಿಗೆ ಲೋನ್ ಸಿಗುವಂಥ ಒಂದು ಸಮಯನೂ ಸರಿಯಾಗಿ ಬರ್ತಾ ಇದೆ. ಮತ್ತು ಜೊತೆಗೆ ಬಿಸ್ನೆಸ್ ಇಂಪ್ರೂವ್ಮೆಂಟು ಆಗುತ್ತೆ. ದೂರದ ಪ್ರಯಾಣಕ್ಕೆ ಇದು ಒಳ್ಳೆಯ ಸಮಯವನ್ನು ತಂದುಕೊಡುತ್ತೆ. ಹಾಗೆ ಜೂನ್ 29ರ ನಂತರ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಸಹ ಆಗುತ್ತೆ. ಈ ರಾಶಿಯವರಿಗೆ ಕೆಲವೊಂದು ಉಪಾಯಗಳನ್ನು ನಾನು ಹೇಳ್ತೀನಿ. ಅದರಲ್ಲಿ ಮೊದಲನೇದಾಗಿ, ಪೂರ್ವದಲ್ಲಿ ಯಾವುದೇ ತರಹದ ವಾಸ್ತುದೋಷಗಳು ಇರಬಾರ್ದಲ್ಲಿ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ತರಹದ ಕಲರ್ಗಳಾಗಲಿ, ಪೇಂಟಿಂಗ್ಸ್ ಆಗಲಿ, ಕಾರ್ಪೆಟ್ಸ್ ಆಗಲಿ, ಬೇರೆ ಏನೂ ಆ ಥರದ್ದು ಸಂಬಂಧಪಟ್ಟದ್ದು ಇರಬಾರ್ದು. ಆ ಥರ ಏನಾದ್ರಿಂದ ಅಲ್ಲಿಂದ ಸ್ವಲ್ಪ ಶಿಫ್ಟ್ ಮಾಡಿ ಏನಾಗುತ್ತೆ ಅಂತಂದರೆ ಅದರಿಂದ ನಿಮ್ಮ ಬಿಸ್ನೆಸ್ ಕನೆಕ್ಟಿವಿಟಿ ನಿಧಾನ ಕಡಿಮೆ ಆಗ್ತಾ ಹೊರಟೋಗುತ್ತೆ. ಎರಡನೇದೇನಪ್ಪ ಅಂತಂದರೆ, ನಾರ್ತ್ ವೆಸ್ಟಲ್ಲಿ ಅಂದರೆ ವಾಯುವ್ಯದಲ್ಲಿ ವಾಸ್ತುದೋಷಗಳು ಇರಬಾರ್ದು. ಯಾಕೆ ಅಂತಂದರೆ ಅಲ್ಲಿ ಟಾಯ್ಲೆಟ್ ಅಥವಾ ಮತ್ತಿನ್ನೇನಾದ್ರು ದೋಷಗಳು ಇದ್ದರು ಅಥವಾ ಗುಜ್ಜು ಸಾಮಾನ್ಯ ಇತ್ತು ಅಂತಂದರೆ ನಿಮಗೆ ಲೋನ್ಗಳು ಸಿಕ್ಕೋದಿಲ್ಲ, ಅದರಿಂದ ತೊಂದರೆ ಆಗ್ತಾ ಹೋಗುತ್ತೆ. ನಿಮಗೆ ಸಾಲಗಳು ಸಿಗೋದಿಲ್ಲ, ಬ್ಯಾಂಕ್ನಿಂದ ಆಗಲಿ ಮತ್ತೊಂದು ಕಡೆ ಆಗಲಿ ಸಪೋರ್ಟ್ ಸಿಕ್ಕಲ್ಲ ನಿಮಗೆ ಬೇರೆಯವ್ರುಗಳಿಂದ. ಅದಕ್ಕೋಸ್ಕರ ಅದನ್ನು ನೀವು ಸ್ವಲ್ಪ ಕ್ಲಿಯರ್ ಮಾಡಬೇಕಾಗತ್ತೆ ಅಲ್ಲಿಂದ. ಜೊತೆಗೆ ತಾಯಿ ಶ್ರೀ ಲಕ್ಷ್ಮೀ ದೇವಿಯ ಪೂಜೆ ಧ್ಯಾನ ನಿಮಗೆ ತುಂಬ ಒಳ್ಳೆಯ ಫಲವನ್ನು ತಂದುಕೊಡುತ್ತೆ. ಆ ನನ್ನ ತಾಯಿಯ ಒಂದು ಮಂತ್ರವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಓಂ ಶ್ರೀಂ ಶ್ರೀಂ ಮಹಾಲಕ್ಷ್ಮೀ ಶ್ರೀಂ ಶ್ರೀಂ ಓಂ ನಮಃ. ಈ ಮಂತ್ರವನ್ನು ತಾಯಿ ಲಕ್ಷ್ಮೀ ದೇವಿಯ ಪೂಜೆಗೆ ಮಾಡುವಾಗ ಕೆಂಪು ಹೂಗಳನ್ನು ಮತ್ತು ಅಕ್ಷತೆಗಳನ್ನು ಅರ್ಪಿಸಿ ಕಮಲ ಬೀಜದ ಜಪಮಾಲೆ ಅಥವಾ ತುಳಸಿ ಮಾಲೆಯಿಂದ ಈ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವು ನಿಮಗೆ ಮನೆ, ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ಉತ್ತಮ ಫಲವನ್ನು ತಂದುಕೊಡುತ್ತೆ. ಈ ಮಂತ್ರವನ್ನು ನಿತ್ಯ ಜಪಿಸುವುದರಿಂದ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿ ಕಡಿಮೆ ಆಗೋದಂತೂ ಗ್ಯಾರಂಟಿ. ಜೊತೆಗೆ ಒಂದು ಸಕಾರಾತ್ಮಕ ಊರ್ಜಾ ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಒಂದು ವಿಶೇಷವಾಗಿ ಸೂಚನೆ ಏನಪ್ಪಾ ಅಂತಂದ್ರೆ, ನೀವು ಬೀಜ ಮಂತ್ರಗಳನ್ನು ಜಪಿಸುವಾಗ ಸರಿಯಾಗಿ ಉಚ್ಚಾರಣೆ ಮಾಡುವಂಥದ್ದು ಅಗತ್ಯ.
ಯಾಕೆ ಅಂತಂದ್ರೆ ಈ ಥರ ಪವಿತ್ರತೆ ಹೆಚ್ಚಾಗುತ್ತೆ, ಮಂತ್ರಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಆ ಶಕ್ತಿಯನ್ನ ನೀವು ಸದುಪಯೋಗ ಮಾಡ್ಕೊಬೇಕು. ಇಲ್ಲಿಗೆ ವಿಡಿಯೋನ ಮುಗಿಸುವಂತ ಸಮಯ ಬಂದಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಈ ಸಂವತ್ಸರದ ಮುಂದಿನ ರಾಶಿ ವೃಶ್ಚಿಕ ರಾಶಿ ಬಗ್ಗೆ ನಾವು ಮಾತಾಡೋಣ. ಆ ರಾಶಿಯವರೆಗೆ ಯಾವ ಫಲಗಳು ಸಿಗ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ಅಲ್ಲಿವರೆಗೆ ನಮಸ್ಕಾರ.